20 ವರ್ಷಕ್ಕೂ ಹೆಚ್ಚಿನ ದಿನದಿಂದ ಕಂಡರಿದಿರ್ತಕ್ಕಂತಹ ಒಂದು ಬರ ನಮ್ಮ ಈ ಸಂದರ್ಭದಲ್ಲಿ ಬಂದಿದೆ. ಆದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈ ಬರ ನಿರ್ವಹಣೆ ವಿಚಾರದಲ್ಲಿ ಬಹಳ ನಿರ್ಲಕ್ಷ್ಯವನ್ನು ಮಾಡ್ತಾ ಇದೆ. ಅದರಲ್ಲೂ ಕೇಂದ್ರ ಸರ್ಕಾರ ಈ ಬರವನ್ನ ರಾಷ್ಟ್ರೀಯ ವಿಪತ್ತು ಅಂತೇಳಿ ಪರಿಗಣಿಸಿ ಅದು NDRFನ ಒಂದು ನಿಯಮದ ಪ್ರಕಾರವಾಗಿ ಆ ಜನರಿಗೆ ಕೊಡಬೇಕಾಗಿರ್ತಕ್ಕಂಥ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನ ಕೊಡದೇನೆ ನಿರ್ಲಕ್ಷ್ಯ ಮಾಡಿರ್ತಕ್ಕಂತಹ ನಿಯಮ ಏನಿದೆಯೋ ಅದು ಬಹಳ ಖಂಡನೀಯವಾದಂಥದ್ದು. ರಾಜ್ಯ ಸರ್ಕಾರನೂ ಒಂದು ಇಡೀ ರಾಜ್ಯದಲ್ಲಿ ಒಂದು ಅಂದಾಜನ್ನ ಮಾಡಿ ಸುಮಾರು 35,000 ಕೋಟಿಗೂ ಹೆಚ್ಚು ಈ ಬರ ಪರಿಹಾರ ಆಗಿದೆ, ಬರ ಪರಿಹಾರಕ್ಕೆ ಅಗತ್ಯ ಇದೆ ಅಂತೇಳಿ ಹೇಳಿದೆ. ಅದರಲ್ಲಿ 17,777 ಕೋಟಿ ರೂಪಾಯಿಯನ್ನ ಕೇಂದ್ರಕ್ಕೂ ಸಹ ಅವರು ಮನವಿ ಸಲ್ಲಿಸಿದ್ದಾರೆ, ಆ ಹಣ ಬಿಡುಗಡೆ ಮಾಡಬೇಕು ಅಂತೇಳಿ. ಆದ್ರೆ ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅಟ್ಲೀಸ್ಟ್ ಒಂದು ಸಭೆಯನ್ನ ನಡೆಸಿ ಇಲ್ಲಿ ಇರ್ತಕ್ಕಂಥ ವಾಸ್ತವ ಏನು ಅಂತ ಹೇಳಿ ಒಂದು ವರದಿಯನ್ನ ತರಿಸ್ಕೊಂಡ್ರು ಸಹ ಆದ್ರೂ ಯಾವುದೇ ರೀತಿಯಾದಂತಹ ಒಂದು ಪರಿಹಾರವನ್ನ ನೀಡದೇನೆ ಜನತೆಗೆ ಬಹಳ ಸಂಕಷ್ಟವನ್ನು ಉಂಟು ಮಾಡಿದ್ದಾರೆ. ಯಾವುದೇ ನಾಚಿಕೆ ಇಲ್ಲದೇನೆ ಚುನಾವಣೆ ಸಂದರ್ಭದಲ್ಲಿ ಜನತೆಯಲ್ಲಿ ಮತವನ್ನ ಕೇಳತಕ್ಕಂಥ ನಿಟ್ಟಿನಲ್ಲಿ ಹೊರಟಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ ಅನ್ನುವಂಥದ್ದು. ಆದರೂ ನಮ್ಮ ಜಿಲ್ಲೆಯಲ್ಲಿ ಇದು ಆದಷ್ಟು ನಂತರದಲ್ಲಿ ಮಾಡಿರ್ತಕ್ಕಂಥ ಒಂದು ಸ್ಥಿತಿ ಇದೆ. ಇತ್ತೀಚಿನ ದಿನಗಳಲ್ಲಂತೂ ಬಹಳ ಸಂಕಷ್ಟದ ಪರಿಸ್ಥಿತಿ ರೈತರಿದ್ದಾರೆ. ಅದರಲ್ಲೂ ಕುಡಿಯೋ ನೀರಿನ ಸಮಸ್ಯೆ ಆಗಿದೆ. ಜಾನುವಾರುಗಳಿಗೆ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಆಗಿರ್ತಕ್ಕಂಥದ್ದು, ಮೇವಿನ ಸಮಸ್ಯೆ ಆಗಿರೋದು, ಮತ್ತೆ ಬೋರ್ವೆಲ್ಗಳೆಲ್ಲ ಬತ್ತೋಗಿದೆ. ಸ್ಟ್ಯಾಂಡಿಂಗ್ ಕ್ರಾಫ್ಟ್ ಕಬ್ಬಿರ್ಬೋದು, ಮತ್ತೆ ಕೆಲವು ರೇಷ್ಮೆ ತೋಟ, ತೆಂಗು, ಮಾವು ಈ ರೀತಿಯಾದಂತಹ ಬೆಳೆಗಳು ಸಹ ಒಣಗಿ ಹಾಳಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತನೂ ಒಂದು ವೈಜ್ಞಾನಿಕವಾದಂತಹ ರೀತಿಯಲ್ಲಿ ಅದನ್ನು ಅಧ್ಯಯನ ಮಾಡಿ ಅದು ಕಬ್ಬಿನ ಸ್ಟ್ಯಾಂಡಿಂಗ್ ಕ್ರಾಫ್ಟ್ ಅಲ್ಲಿ ಕಬ್ಬು ಎಷ್ಟು ನಷ್ಟ ಆಗಿದೆ, ತೆಂಗಿನ ಮರಗಳು ಎಷ್ಟು ಹೋಗಿದೆ, ಮಾವು ತೋಟಗಾರಿಕಾ ಬೆಳೆಗಳು ಎಷ್ಟು ಹಾಳಾಗಿದೆ, ಮತ್ತೆ ರೇಷ್ಮೆ ತೋಟ ಎಷ್ಟು ಹೋಗಿದೆ, ಬೋರ್ವೆಲ್ಗಳು ಎಷ್ಟು ನಷ್ಟಕ್ಕೆ ಒಳಗಾಗಿದೆ, ಇದೆಲ್ಲದರ ಬಗ್ಗೆ ಒಂದು ಸರಿಯಾದಂತಹ ರೀತಿಯಲ್ಲಿ ಒಂದು ಅಧ್ಯಯನ ಮಾಡಿ ಆ ವರದಿಯನ್ನು ಸಹ ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ಇಲ್ಲೇನಾಗಿದೆ ಅಂತಂದ್ರೆ ಕಾರ್ಯಾಂಗ ಇವತ್ತು ಸಂಪೂರ್ಣವಾಗಿ ಚುನಾವಣೆ ವಿಷಯದಲ್ಲೇ ತೊಡಗಿದೆ. ಮತ್ತೆ ಅದೇ ರೀತಿಯಲ್ಲಿ ಶಾಸಕಾಂಗನೂ ಸಹ ಚುನಾವಣೆ ವಿಚಾರದಲ್ಲೇ ಸೀಮಿತ ಆಗಿರ್ತಕ್ಕಂಥದ್ದು ಏನಿದೆಯೋ ಇದು ಜನರನ್ನ ಬದುಕಿಸ್ತಕ್ಕಂತಹ ನಿಟ್ಟಿನಲ್ಲಿ ಅವರು ಚಿಂತನೆಯನ್ನ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಕನಿಷ್ಠ ಒಂದು ಎಕರೆಗೆ 25,000 ರೂಪಾಯಿ ಆದ್ರೂ ಪರಿಹಾರವನ್ನು ಕೊಡಬೇಕು. ಮತ್ತೆ ಕೆರೆ ಕಟ್ಟೆಗಳು ನೀರಿಲ್ದೇನೆ ಬತ್ತೋಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಕುಡಿಯೋ ನೀರಿಗಾದ್ರೂ ಜಾನುವಾರುಗಳ ಕುಡಿಯೋ ನೀರಿಗೆ ಮತ್ತು ಕಾಡು ಪ್ರಾಣಿಗಳಿಗೂ ಸಹ ಕುಡಿಯೋ ನೀರಿನ ಸಮಸ್ಯೆ ಆಗಿರೋದ್ರಿಂದ ಆ ನೀರನ್ನ ತುಂಬಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಜೊತೆಗೆ ಮೇವನ್ನ ಆ ಪಂಚಾಯತಿಗಳ ಮಟ್ಟದಲ್ಲಿ ಮೇವು ಸಂಗ್ರಹ ಮಾಡಿ ಆ ಜಾನುವಾರುಗಳ ರಕ್ಷಣೆಗೆ ಮೇವನ್ನ ಹಾಕ್ಬೇಕು ಅನ್ನೋ, ಮೇವು ನೀಡಬೇಕು ಅನ್ನುವಂಥದ್ದು. ಈಗ ಕೆಲವು ಸಲ ನೋಡ್ತೇನೆ, ಗೋ ಹತ್ಯೆ ನಿಷೇಧ ಮಾಡ್ತೀವಿ, ಗೋವನ್ನು ನಾವು ಸಾಕಣೆ ಮಾಡ್ತೀವಿ ಅಂತ ಹೇಳಿ ಕೆಲವು.